ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೋಕಾಲ್ಡ್ ಕಾರ್ಮಿಕ ಸಚಿವ ಅಲಿಯಾಸ್ ಧಾರವಾಡದ ಉಸ್ತು ಉಸ್ತುವಾರಿ ಅನಿಸುತ್ತೆ, ಗೊತ್ತಿಲ್ಲ ಸರಿಗೆ ನಾನು, I think ಇರಬೇಕು ಅವರು, ಅಲಿಯಾಸ್ ಬುದ್ಧಿಗೇಡಿ ಸಚಿವ ಅಲಿಯಾಸ್ ಸಿದ್ದರಾಮಯ್ಯ ಅವ್ರ ಬಕೆಟು. ಬಕೆಟು ಅಂದರೆ ತುಂಬ ಹೊಗಳುತ್ತಾ ಇರ್ತಾರೆ. ಇರೋದ್ರಲ್ಲಿ ನಾನು ಇರೋದು ಒಪ್ಕೊಳ್ತೀನಿ, ಒಂಚೂರು ಕೆಲಸ ಮಾಡ್ತಾರೆ, ಬಟ್ ಆದರೆ ಬುದ್ಧಿಗೇಡಿ ಥರ ಮಾತಾಡ್ತಾರೆ. ಸೊ ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ ಸಂತೋಷ್ ಲಾಡ್ ಅವ್ರು ಹೇಳ್ತಾರೆ, ನಾಚಿಕೆ ಆಗಲ್ವಾ ಮೋದಿ ಅವ್ರಿಗೆ ಅಂತ ಹೇಳ್ತಾರೆ. ಹೌದಪ್ಪ, ಮೋದಿ ಅವ್ರಿಗೆ ನಾಚಿಕೆ ಆಗಬೇಕು. ಕರ್ನಾಟಕ ಸರ್ಕಾರದಲ್ಲಿ ಎಂಬತ್ತೊಂಬತ್ತು ಕೋಟಿ ಮಾತ್ರ ಲೂಟಿ ಆಗಿರೋದು, ನೂರ ತೊಂಬತ್ತೇಳು ಕೋಟಿ ಕೋಟಿ ಅಲ್ಲ ಅಂತ ಹೇಳ್ದಂಥ ಸಿದ್ದರಾಮಯ್ಯನ ಸರ್ಕಾರ ನೋಡಿ ನಾಚಿಕೆ ಆಗಬೇಕು. ಹೌದಪ್ಪ ಸಂತೋಷ್ ಲಾಡ್, ನರೇಂದ್ರ ಮೋದಿ ಅವ್ರಿಗೆ ನಾಚಿಕೆ ಆಗಬೇಕು. ಅಧಿಕಾರಿಗಳು ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಅದನ್ನು ನೋಡಿ ಮೋದಿ ಅವ್ರಿಗೆ ನಾಚಿಕೆ ಪಟ್ಕೋಬೇಕು, ಅವ್ರಿಗೆ ನಾಚಿಕೆ ಆಗಬೇಕು. ಹೌದಪ್ಪ ಸಂತೋಷ್ ಲಾಡ್, ಮೋದಿ ಅವ್ರಿಗೆ ನಾಚಿಕೆ ಆಗಬೇಕು. ಏನಕ್ಕೆ ಅಂತ ಅಂದರೆ, ನಿಮ್ಮ ಸರ್ಕಾರದಲ್ಲಿ ಏನು ಬಿಟ್ಟಿ ಭಾಗ್ಯಗಳನ್ನ ನಿಮ್ಮ ಒಂದು ಅಧಿಕಾರಕ್ಕೆ ಬರೋ ಲಾಲಸೆ ಮತ್ತು ಥ್ಯೌಲ್ಗೆ ಖಚಿತ ಉಚಿತ ನಿಶ್ಚಿತ ನಮ್ಮ ಉಪ ಉಪಮುಖ್ಯಮಂತ್ರಿ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಂಥ ನಮ್ಮ ಯಾವುದು ಕನಕಪುರದ ಶೂರಾದಿ ಶೂರ ವೀರಾದಿ ವೀರರು, ಅಪೂರ್ವ ಬ್ರದರ್ಸು, ಚನ್ನಪಟ್ಟಣದಲ್ಲಿ ಗೆಲ್ಲಿಸ್ಕೊಂಡಂಥ ಬ್ರದರ್ಸು, ಇವ್ರುಗಳನ್ನ ನೋಡಿ ನಮಗೆ ಮೋದಿ ಅವ್ರಿಗೆ ನಾಚಿಕೆ ಆಗಬೇಕು. ಹೌದಪ್ಪ ಸಂತೋಷ್ ಲಾಡ್, ನಾಚಿಕೆ ಆಗಬೇಕು. ಅದೇ ನೀವು ಎಪ್ಪತ್ತು ಸಾವಿರ ಕೋಟಿನ ಆರೋಗ್ಯ ಇಲಾಖೆಯಲ್ಲಿ ಅಥವಾ ಬೇರೆ ಬೇರೆ ಯೋಜನೆಗಳು ಪ್ರೊಡಕ್ಟಿವ್ ಆಗಿ ಮಾಡಿದರೆ ಆವಾಗ ನೋಡಿ ನಾವು ನಿಮ್ಮನ್ನ ನೋಡಿ ನಾವು ಮೋದಿ ಅವರು ನಾಚಿಕೊಳ್ಳುವಂಥ ಪರಿಸ್ಥಿತಿ ಬರಬೇಕಿತ್ತು. ಹೌದಪ್ಪ ಸಂತೋಷ್ ಲಾಡ್, ನಾಚಿಕೆ ಆಗಬೇಕು. ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರಿ ನೌಕರರಿಗೂ ಸಂಬಳ ಇಲ್ಲ, ಗ್ಯಾರಂಟಿ ಘೋಷಣೆ ಮಾಡಿದಂಥ ಹೆಣ್ಮಕ್ಳಿಗೂ ಮೂರು ತಿಂಗಳಿಂದ ಏನೋ ಇದು ಯಾವುದು ಗೃಹಲಕ್ಷ್ಮಿ ದುಡ್ಡಿಲ್ಲ, ಆದ್ರಿಂದ ನಾಚಿಕೆ ಆಗಬೇಕು. ಸ್ನೇಹಿತರೆ, ನಾನು ಹೇಳ್ತಿರೋದೇನಪ್ಪ ಅಂತ ಅಂದರೆ, ಈ ಪುಣ್ಯಾತ್ಮ ಸಂತೋಷ್ ಲಾಡ್ ಅವರು ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟು, ಏನ್ರಿ ಅಮೇರಿಕಾಗೆ ಹೋಗಿದ್ರು ಅಲ್ಲಿ ಸರಿಗೆ ಟ್ರೀಟ್ ಮಾಡಲಿಲ್ಲ ಅಂತ ಒಂದು ಕಡೆ ಹೇಳಿ ಮೋದಿ ಅವ್ರಿಗೆ ನಾಚಿಕೆ. ಹೌದಪ್ಪ ಸಂತೋಷ್ ಲಾಡ್, ನಾಚಿಕೆ ಆಗಬೇಕು. ಪಾಪ ಅಮೇರಿಕಾ ಅಧ್ಯಕ್ಷ ಆಗ್ತಿದ್ದಂಗೆ ಭಾರತಕ್ಕೆ ನೋಡೋ ರೀತಿ, ಭಾರತದ ಪ್ರಧಾನಮಂತ್ರಿನ ಅಲ್ಲಿ ಏನಾರ ಆಗಿರಲಿ, ಏನೋ ಟ್ರೀಟ್ ಮಾಡಿಲ್ಲ ನಿಮ್ಮ ಪ್ರಕಾರ, ಅವ್ರು ನಮ್ಮ ಪ್ರಕಾರ ಅವ್ರನ್ನ ಕರೆದಿದಾರಲ್ಲ, ಅದೇ ನಮ್ಮ ಆನರು. ಹೌದಪ್ಪ ಸಂತೋಷ್ ಲಾಡ್, ಗಡೀಪಾರ್ ಮಾಡ್ತಾರೆ ಅಂದರೆ ನೀನೇನೋ ಇಲ್ಲಿ ಎಲ್ಲಾರನ್ನೂ ನಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸು ಆ ಘೋಷಣೆ ಕೂಗಿದ್ರು ಸೈರ್ಸ್ಕತ್ತೀರಾ, ಅವ್ರು ಇಲ್ಲಿ ಬಂದರೂ ಸೈರ್ಸ್ಕತ್ತೀರಾ. ನಮ್ಮ ಬೇಗಮ್ ಅವರು ಪಾಪ ಅಲ್ಲಿ ಬೇರೆ ಬೇರೆ ಪ್ರಜೆಗಳು, ಬಾಂಗ್ಲಾದೇಶಿ ಪ್ರಜೆಗಳು, ರೋಹಿಂಗ್ಯಾ ಮುಸ್ಲಿಮ್ಸ್ ಬಂದರು ಸೇರ್ಸ್ಕೊತೀರಾ. ಅವನಿಗೇನ್ರಿ ಹಣೆ ಬರ ಟ್ರಂಪ್ಗೆ? ಅವರು ಇಲ್ಲ, ಕಳಿಸ್ತಾ ಇದ್ದಾರೆ. ಸರಿ, ಇಲ್ಲೂ ಅದೇ ಮಾಡಬೇಕು, ಸಂವಿಧಾನ ಬದಲಾಗಬೇಕು, ಸಂವಿಧಾನ ಮಸ್ಟ್ ಬಿ ಸ್ಟ್ರಾಂಗೆಸ್ಟ್ ಸಂವಿಧಾನ ಆಗಬೇಕು, ಎಲ್ಲರನ್ನೂ ಕಳಿಸ್ಬೇಕು. ಹೌದಪ್ಪ ಸಂತೋಷ್ ಲಾಡ್, ಪ್ರಧಾನಿ ಮೋದಿಗೆ ನಾಚಿಕೆ ಆಗಲ್ಲ ಆಗಲ್ಲ. ಆದ್ರೂ ಐವತ್ತಾರು ಕೋಟಿ ಜನ ಇಡೀ ಇತಿಹಾಸದಲ್ಲಿ ನೀವೊಂದು ಆ ಥರ ಒಂದು ಕುಂಭಮೇಳ ಮಾಡ್ರಪ್ಪ. ಎರಡು ಸಾವಿರದ ಹನ್ನೆರಡರಲ್ಲಿ ನಿಮ್ಮ ನೇತೃತ್ವದಲ್ಲೇ ನಡೆದಿತ್ತಲ್ಲ, ಸೂಸು ಮಾಡೋದು, ಹೇಳೋದು, ಕಕ್ಕಸ್ ಮಾಡೋದು, ಇದೇ ಶಾಂತಿ ಬಾಂಧವ್ರನ್ನ ಅಶಾಂತಿ ಸೃಷ್ಟಿಸಿದ್ರಲ್ಲ ಸೇರ್ಕೊಂಡು. ಹೌದಪ್ಪ, ನಮಗೆ ನಾಚಿಕೆ ಆಗಬೇಕು ಸಂತೋಷ್ ಲಾಡ್ ಮೋದಿ ಅವ್ರಿಗೆ. ನಿಮಗೆ ಪಾಪ ನೋಡಿ ನೀವು ನಾಚಿಸ್ಕೊ ನಾಚಿಸುವಂಥ ನಾಚಿಕೆಗಳು ನಮಗೆ ಆಗಬೇಕು. ಹೌದಪ್ಪ ಸಂತೋಷ್ ಲಾಡ್, ಪಾಪ ಇಡೀ ಪ್ರ ನಮ್ಮ ದೇಶದ ಪ್ರಧಾನಮಂತ್ರಿ ಕರೋನಾ ಬಂದಾಗ ಎಲ್ಲರಿಗೂ ಫ್ರೀ ವ್ಯಾಕ್ಸಿನ್ ಹಾಕಿದ್ರಲ್ಲ, ಅದನ್ನ ನೋಡಿ ನೀವು ನಾಚಿಕೆ ಪಟ್ಕೋಬೇಕು. ನಮಗೆ ನಾ ನಿಮ್ಮನ್ನ ನೋಡಿ ನಾವು ನಾಚಿಸುವಂತ ಆಗಬೇಕು. ರೀ ಸಂತೋಷ್ ಲಾಡ್, ನೀವು ಕಾರ್ಮಿಕ ಸಚಿವ, ಸಚಿವನ್ ಕೆಲಸ ಮಾಡಿ ಇರೋದ್ರಲ್ಲಿ ಕ್ವೈಟ್ ಬೆಟರ್. ರಾಮಲಿಂಗಾರೆಡ್ಡಿ ಅವರು ಆ ಥರ ಆ ಸ್ಥಾನಮಾನ ಇಲ್ಲ. ಈ ಒಂಚೂರು ಜಾರ್ಜು ಪಾರ್ಜು ಎಲ್ಲ ಇರ್ತಾರಲ್ಲ, ಅವ್ರಿಗಿಂತ ಒಂಚೂರು ಉತ್ತಮರು ನೀವು. ಯಾಕೆ ನಿಮಗೆ ಬೇಕು ಕ್ರಿಟಿಸೈಸ್ ಯಾಕೆ ಮಾಡ್ತೀರಾ? ಕೆಲ್ಸದಲ್ಲಿ ತೋರ್ಸಪ್ಪ ನೀನು. ಮೋದಿಯವ್ರು ತೋರ್ಸಿದ್ರು. ಈಗ ಐವತ್ತಾರು ಕೋಟಿ ಭಾರತದ ಜನಸಂಖ್ಯೆ ಅಲ್ಲಿ ಹೋಗಿ ಮಿಂದಿ ಎದ್ದಿದೆ. ಆಯಿತು ನಿಮ್ದು ಅದು ಒಳ್ಳೆ ಕಾಂಟ್ರವರ್ಸಿ ನಿಮಗೆ, ನಮಗೆ ಕರ್ಮರಾಮಯ್ಯನ ಸರ್ಕಾರದಲ್ಲಿ. ಹೌದಪ್ಪ ಸಂತೋಷ್ ಲಾಡ್, ನಮಗೆ ನಾಚಿಕೆ ಆಗಬೇಕು. ನೀನು ನಮಗೆ ನಾಚಿಸುವಂಥ ಕೆಲಸಗಳನ್ನ ಕಾರ್ಯಗಳನ್ನ ಮಾಡಿ. ಆಯ್ತಪ್ಪ ಸಂತೋಷ್ ಲಾಡ್, ನಿಮ್ಮ ಇಲಾಖೆಲೇ ನೀವು ನಾಚಿಕೆ ನಾ ನಾಚಿಕೆ ಪಡೋ ಹಂಗೆ ಏನು ಮಾಡಿದ್ರಿ? ಕಿಟ್ನ ಕ್ಯಾನ್ಸಲ್ ಮಾಡಿದ್ರಿ. ಕಾರ್ಮಿಕರು ಮಕ್ಳಿಗೆ ಬರ್ತಾ ಇರೋವಂಥ ಸ್ಟೈಫಂಡು ಅಥವಾ ಸ್ಕಾಲರ್ಶಿಪ್ಪು ಅದನ್ನು ಕ್ಯಾನ್ಸಲ್ ಮಾಡಿದ್ರಿ. ಹಿಂಗೆಲ್ಲ ಇಟ್ಕೊಂಡು ನೀವು ನಾಚ್ ಮೋದಿ ಅವ್ರಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ಬೇಕು. ಫಸ್ಟು ನಿಮಗೆ ನೀವು ನಾಚ್ಕೋಬೇಕು. ನಾಚಿಸೋವಂಥ ಕೆಲಸ ಮಾಡಿ, ಜನಗಳು ನಾಚಿ ನೀರಾಗಬೇಕು. ಆ ರೀತಿ ಯಾರೋ ಕೆಲಸ ಮಾಡಿ. ಇಲ್ಲ ನಿಮಗೆ ನಿಮಗೇನೆ ನಾಚಿಕೆ, ಅಥವಾ ನಾನೇನಪ್ಪ ಈ ಥರ ಎಲ್ಲ ಸ್ಕಾಲರ್ಶಿಪ್ ತೆಗ್ದೆ, ಇದಾಯಿತು ಅದಾಯಿತು ಅಂತ ನಿಮಗೆ ನೀವು ನೀವೇ ನಾಚಿಕೆ ಪಟ್ಕೊಳ್ಳಿ. ಕೂತ್ಕೊಂಡು ಯೋಚನೆ ಮಾಡಿ. ಇಷ್ಟು ದೊಡ್ಡ ದೇಶದಲ್ಲಿ ಇನ್ ನಾನೇನು ನ್ಯೂನ್ಯತೆ ಇಲ್ಲ ಅಥವಾ ಅವರೇ ಕರೆಕ್ಟು ಅಂತ ಈ ವ್ಯವಸ್ಥೆ ಹಂಗೆ ಆಗೋಗಿದೆ ಎಪ್ಪತ್ತು ವರ್ಷದಿಂದ. ನೀನು ನಾನು, ನಾನು ನೀನು, ಅವನು ಇವನು ಅಲ್ಲ, ಎಲ್ಲರೂ ಇದಕ್ಕೆ ಕಾರಣ. ಈಗ ನಾನೊಂದು ಕೆ ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಮಾಡಿಸ್ಕೋಬೇಕು ಅಂದ್ರೆ ಹೇಳ್ತೀನಿ, ಡೈರೆಕ್ಟಾಗಿ ಹೇಳ್ತೀನಿ, ಸರ್ ಅದೇನಿದೆ ನಾನು ಕೊಡ್ತೀನಿ, ಮಾಡಿ ಬಿಲ್ ಮಾಡಿ, ನಿಮ್ದೇನು ಪರ್ಸೆಂಟೇಜ್ ಇದೆ ಏನು ಮಾಡೋಕ್ಕಾಗುತ್ತೆ? ಇಲ್ಲ ಎಲ್ಲನೂ ರೂಲ್ಸ್ ಪ್ರಕಾರ ಮಾಡಿ. ಅದೇ ರೂಲ್ಸ್ ಮಾಡೋಕ್ಕೋದ್ರೆ ಇಪ್ಪತ್ತೆಂಟು ಕಣಿಗಳು ನಿಮ್ಮದು. ಹಾಂ, ನಾಚಿಕೆ ನಾಚಿಕೆ ಆಗಬೇಕು ಮೋದಿಗೆ. ಅದು ಮುಂದಕ್ಕೂ ಹೇಳ್ಬಿಡಿ, ಮಾನ ಮರ್ಯಾದೆ ಇಲ್ಲ ಅದು ಇದು ಅಂತ ಅವಾಗಲೂ ಹೇಳ್ತೀವಿ ನಾವು. ಅಯ್ಯೋ ಸಂತೋಷ್ ಲಾಡ್ ಅವರೇ, ಇರೋದ್ರಲ್ಲಿ ಕ್ವೈಟ್ ಬೆಟರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ಇತಿಮಿತಿಯಲ್ಲಿ ಮಾತಾಡಿ. ನಿಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಸರ್ಕಾರ, ನೀವು ಮಾತಾಡಿ ಮಾತಾಡಿನೇ ಹಾಳಾಗ್ತಿದ್ದೀರಾ. ನಮ್ಮ ಮೈಸೂರಲ್ಲೊಬ್ಬ ಮೆಂಟಲ್ ಲಕ್ಷ್ಮಣ್ಣು, ಅವ್ರನ್ನ ಫಾಲೋ ಮಾಡಬೇಡಿ ದಯವಿಟ್ಟು, ಆಯಿತಾ? ಅವನು ಮಾನಸಿಕ ಅಸ್ವಸ್ಥ, ನೀವು ಹಂಗೆ ಆಗೋದಕ್ಕೆ ಹೋಗ್ಬೇಡಿ. ನಾಚಿಕೆ ಆಗಲ್ವಾ ನಾಚಿಕೆ ಆಗಲ್ವಾ ಅಂದ್ರೆ ನಿಮಗೆ ನಾಚಿಕೆ ಇದೆಯೇನ್ರಿ? ನಿಮಗೆ ನಾಚಿಕೆ ಇದೆಯಾ ಹೇಳಿ? ಎಪ್ಪತ್ತು ಸಾವಿರ ಕೋಟಿ ಯಾವುದೋ ಒಂದು ಐದು ಯೋಜನೆಗಳನ್ನ ಅನ್ವ ನಿಮ್ಮ ಒಂದು ಇದಕ್ಕೆ ನಿಮ್ಮ ತೋಲ್ಗೆ ಜನಗಳನ್ನೆಲ್ಲ ತೊಂದರೆಗೆ ಸಿಗಾಕ್ಸಿದಿರಲ್ಲ. ಎಲ್ಲೋ ಸಾವಿರಕ್ಕೊಬ್ರು ನನ್ನ ಬೋರ್ ಕೊರಿಸ್ದೆ, ನನ್ನ ದೇವಸ್ಥಾನ ನೋಡಿದೆ ಸರಿ, ಬಂದು ನೋಡಿ ಅದ್ರ ಅವ್ಯವಸ್ಥೆಗಳನ್ನ. ದಯವಿಟ್ಟು ಸಂತೋಷ್ ಲಾಡ್ ಅವರೇ, ನಿಮಗೆ ನೀವು ನಾಚಿಕೆ ಪಟ್ಕೊಂಡು ಕೆಲಸ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು.